Hi friends, welcome back to my channel. Friends, ಇವತ್ತು ನಾವು ನನ್ನ ಸಿಸ್ಟರ್ ಮನೆಗೆ, ನನ್ನ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಸುಮ್ಮನೆ ಇವತ್ತು ಸಂಡೇ ಅಲ್ವಾ, ಸೊ ಹೋಗ್ಬಿಟ್ಟು ಬರೋಣ ಅಂತ. ಸೊ ಪಾಪು ಕೂಡ ರೆಡಿ ಆಗಿದ್ದಾಳೆ ಅಣ್ಣನ ನೋಡೋದಕ್ಕೆ. ಆ್ಯಂಡ್ ಬನ್ನಿ ಹೋಗೋಣ. ಸೊ ನಾನು ವ್ಲಾಗ್ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಇನ್ನಿವಾಗಷ್ಟೇ ಮನೆಯಿಂದ ಹೊರಟಿದ್ದು. ಸೊ ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಪಾಪು ನೋಡಿ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ ಅಲ್ಲ? ಗಾಡಿ ಓಡಿಸ್ತಾವ್ರಿ. ಸೊ ಬನ್ನಿ ಹೋಗೋಣ. ಆಲ್ಮೋಸ್ಟ್ ಇಲ್ಲಿಂದ 1 ಅವರ್ ಬೇಕಾ? ನಮ್ಮ ಮನೆಯಿಂದ 1 ಅವರ್ ಬೇಕಾಗುತ್ತೆ ಅನ್ಸುತ್ತೆ. ಸೊ ಇವಾಗ ಟೈಮ್ ಬಂದು 10:30 ಆಗಿದೆ, 10:30 ಆಗಿದೆ ಹೊರಟಿದ್ದು ನಾವು. 10:30, 11:30 ಹಂಗೆ ರೀಚ್ ಆಗ್ತೀವಿ ಅನ್ಸುತ್ತೆ. ಸೊ ಈವ್ನಿಂಗ್ ಹಂಗೆ ವಾಪಸ್ ಬಂದುಬಿಡೋದು ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಹೇಗಿರುತ್ತೆ ಅಂತ, ಬನ್ನಿ ಹೋಗೋಣ ಫಸ್ಟ್.
ಫ್ರೆಂಡ್ಸ್, ಇವಾಗ ನೋಡಿ ಅಕ್ಕನ ಮನೆಗೆ ರೀಚ್ ಆಗಿದ್ದೀವಿ. ಜ್ಯೂಸ್ ಕುಡಿತಾ ಇದ್ದೀವಿ. ಸಾಮಾನ್ಯ ಅಂತೂ ಫುಲ್ ಖುಷ್. ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ದ ಗೊತ್ತಾ ತಂಗಿನಂತೂ ತುಂಬಾ ಖುಷಿ ಆಗಿತ್ತು. ಅವ್ನು ತುಂಬ ವೇಟ್ ಮಾಡ್ತಾ ಇದ್ದ ಅಂತ ಹೇಳ್ತಾ ಇದ್ದ, ನೀವು ಎಷ್ಟೊತ್ತಿಗೆ ಬರ್ತೀರಾ ಅಂತ ನಾನು ವೇಟ್ ಮಾಡ್ತಾ ಇದ್ದೆ. ಅವಾಗ ಅವಾಗ ಅಕ್ಕನ ಹತ್ರ ಕೇಳ್ತಾ ಇದ್ದಂತೆ, ತಂಗಿ ಎಷ್ಟೊತ್ತು ಬರ್ತಾಳಮ್ಮ ಅಂತ. ಸೊ ಫೈನಲಿ ನಾವು ರೀಚ್ ಆದಾಗ ಅವನಂತೂ ಫುಲ್ ಖುಷಿ ಪಡ್ತಾ ಇದ್ದ, ಚಿಕ್ಕಿ ಚಿಕ್ಕಿ ಅಂತ ಅಂದ್ಕೊಂಡು. ಸೊ ತುಂಬಾ ಖುಷಿ ಆಯಿತು ನಮಗೂ.
ಚಿಂಟು
ಸಮನ್ಯು ಅಂತೂ ಅವನ ಹತ್ರ ಇರೋ ಬರೋ ಟಾಯ್ಸ್ ಎಲ್ಲ ತಂದು ಮಗಳ ಮುಂದೆ ಹಾಕ್ತಾ ಇದ್ದ. ನೋಡಿದ್ ನೋಡು, ಹೊಸಾದಿದು, ಹಿಂಗೆ ನೋಡಿದ್ ಹಿಂಗೆ ಆಡತ್ತೆ ಅಂತ ಅಂದ್ಬಿಟ್ಟು ಎಲ್ಲ ತೋರಿಸ್ತಾ ಇದ್ದ. ಅವಳು ಅವನು ಹೋಗೋದೇ ನೋಡ್ತಾ ಇದ್ಲು. ಅವಳು ಆ ಕಡೆ ಈ ಕಡೆ ಅವ್ನು ಓಡಾಡ್ತಾನಲ್ವಾ, ಸೊ ಅದನ್ನೇ ನೋಡ್ಕೊಂಡು ನಿಂತು ಕೂತ್ಕೊಂಡಿದ್ದಾಳೆ. ಟಾಯ್ಸ್ ಎಲ್ಲನೂ ಹೊಸಾದ ಅವಳಿಗಿದೆಲ್ಲ ನೋಡೋವಾಗ. ಸೊ ಹಂಗಾಗಿ ಎಲ್ಲನೂ ಏನಿದು ಅಂತ ಫುಲ್ ಕ್ವೆಶನ್ ಮಾರ್ಕಲ್ಲೇ ನೋಡ್ತಿದ್ದಾಳೆ, ನೋಡ್ಬೋದು ನೀವು. ಆ್ಯಂಡ್ ಖುಷಿ ಆಗತ್ತೆ ನೋಡೋದಕ್ಕೆ ಈ ಥರ ಮಕ್ಳು ಆಟ ಆಡೋದು ನೋಡಿ ಎಷ್ಟು ಚೆನ್ನಾಗಿ ಅದು ಇದು ಎಲ್ಲ ತಂದು ತೋರಿಸ್ತಾ ಇದ್ದಾನೆ ಅವನಿಗೆ. ಇದು ಗೊಂಬೆ ಬೇಕಾ ನಿಂಗೆ ಅಂತ ಗೊಂಬೆ ಬೇರೆ ತಂದು ಕೊಟ್ಟಿದ್ದಾನೆ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಪುಟ್ಟ ಪುಟ್ಟ ಮಕ್ಳು ಆಟ ಆಡೋದು ನೋಡೋದಕ್ಕೇ ಚೆನ್ನಾಗಿರುತ್ತೆ. ಆ್ಯಂಡ್ ಇಬ್ಬರೂ ಅಷ್ಟೇ ನೋಡ್ಬೋದು ನೀವು ಇಲ್ಲಿ ಡಾಲು ಅದು ಇದೆಲ್ಲ ತೊಗೊಬಂದು, ತಂಗಿಗೆ ಡಾಲ್ ಇಷ್ಟ ಆಗುತ್ತೆ ಅಂತಂದ್ಬಿಟ್ಟು ಡಾಲ್ ಬೇರೆ ತಗೊಬಂದ. ತುಂಬಾ ಅವನು ವೇಟ್ ಮಾಡ್ತಾ ಇದ್ದ ಅಂತ ಹೇಳ್ತಾ ಇದ್ಲು ಅಕ್ಕ, ನೀವು ಯಾವಾಗ ಬರ್ತೀರಾ ಅಂತ ಬೆಳಗ್ಗೆಯಿಂದಾನೇ ಕೇಳ್ತಾ ಇದ್ದ. ನಾನು ನಿನ್ನೆನೇ ಹೇಳ್ಬಿಟ್ಟಿದ್ದೆ ಅಲ್ವಾ ನೀವು ಬರ್ತೀರಾ ಅಂತ. ಸೊ ಹಂಗಾಗಿ ಬೆಳಗ್ಗೆಯಿಂದ ನನ್ನ ಅವಾಗವಾಗ ಕ್ವೆಶನ್ ಮಾಡ್ತಾ ಇದ್ದೆ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ. ಸೊ ಹಾಗೆ ಅವನ ಹತ್ರ ಇರೋ ಬುಕ್ಸು ಇರೋ ಬರೋದನ್ನೆಲ್ಲ ತೊಗೊಂಡು ಬಂದು ತೋರಿಸ್ತಾ ಇದ್ದಾನೆ, ನೋಡ್ಬೋದು ನೀವು ಇಲ್ಲಿ. ಸೊ ಫ್ರೆಂಡ್ಸ್, ಹಾಗೆಯೇ ಯಾರಾದರೂ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡಿ. ನಿಮಗೆ ವೀಡಿಯೋಸ್ ಇಷ್ಟ ಆಗ್ತಾ ಇದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಮುಂದೆ ಆದಷ್ಟು ಒಳ್ಳೆ ಒಳ್ಳೆ ವೀಡಿಯೋಸನ್ನೆಲ್ಲ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಆ್ಯಂಡ್ ತುಂಬಾ ಖುಷಿ ಆಗ್ತಾ ಇದೆ, ನನಗಂತೂ ತುಂಬ ಖುಷಿ ಆಗಿತ್ತು ನೋಡಿ. ಎಲ್ಲ ಇಬ್ಬರು ಸೇರಿಕೊಂಡು ಫುಲ್ ಎಲ್ಲ ಟಾಯ್ಸನ್ನು ಹರಡಿ ಬಿಟ್ಟಿದ್ದಾರೆ, ಫುಲ್ ನೆಲಕ್ಕೆಲ್ಲ ಹಾಕ್ಬಿಟ್ಟಿದ್ದಾನೆ. ಇವನಂತೂ ನೋಡಿ ಫುಲ್ ಕೆಳಗಡೆ ಹಾಕಿದ್ದಾನೆ. ಆ್ಯಂಡ್ ಅವಳು ಅಷ್ಟೇ ಹೆಂಗೋ ಮಾಡಿಬಿಟ್ಟು ಅವಳಿಗೆ ಫ್ರಾಕ್ ಹಾಕ್ಸಿದ್ದೆ ಅಲ್ವಾ, ಅವಳಿಗೆ ಮುಂದೆ ಮುಂದೆ ಹೋಗೋದಕ್ಕೆ ಸ್ವಲ್ಪ ಅನ್ಕಂಫರ್ಟೇಬಲ್ ಅನ್ನಿಸ್ತಾ ಇತ್ತು, ಡ್ರೆಸ್ಸು ಕಾಲಿಗೆ ಸಿಕ್ಕಾಕೊಳ್ತಾ ಇದ್ದು. ಸೊ ಹಂಗಾಗಿ ಅವಳು ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಇದ್ಲು.
ಬಾಯ್ಗೆ ಹಾಕಡ.
ಹಾಗೆಯೇ ಊಟ ಕೂಡ ರೆಡಿ ಮಾಡಿದರು. ನಾವು ಆಲ್ಮೋಸ್ಟ್ ರೀಚ್ ಆಗೋವಾಗ ಊಟದ ಟೈಮೇ ಆಗೋಗ್ಬಿಟ್ಟಿತ್ತು. 12 ಗಂಟೆ ಹಂಗೇನೋ ರೀಚ್ ಆಗಿದ್ವಿ. ಆಮೇಲೆ 1 ಗಂಟೆ ಹಂಗೆ ಊಟ ಮಾಡ್ತೀವಿ ನಾವು ಯೂಶ್ವಲಿ ಅಲ್ವಾ. ಸೊ ಹಂಗಾಗಿ ಊಟ ಕೂಡ ಆಯಿತು. ಸೊ ನಾನು ಊಟ ಮಾಡಬೇಕಂದ್ರೆ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋದು ಮರ್ತುಬಿಟ್ಟಿದ್ದೆ, ಮಾತಾಡ್ಕೊಂಡು ಊಟ ಮಾಡಿಬಿಟ್ಟೆ. ಆಮೇಲೆ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಸುಮಾರಷ್ಟೆಲ್ಲ ಮಾಡಿದರು, ಪಾಯಸ ಅಂತೆ, ಪಲಾವು, ಆಮೇಲೆ ಕೋಸಂಬರಿ, ಅದು ಇದು ಅಂತ ಸಾಕಷ್ಟು ಅಡುಗೆನ ಮಾಡಿಬಿಟ್ಟಿದ್ರು. ಸೊ ಅನ್ನ, ಸಾಂಬಾರು, ಸಾರು, ಮೊಸರು, ಮಜ್ಜಿಗೆ, ಉಪ್ಪಿನಕಾಯಿಗಳು, ಗೊಜ್ಜು ಅದೆಲ್ಲ ಸುಮಾರಷ್ಟಿತ್ತು. ಸೊ ಅದನ್ನೆಲ್ಲ ಚೆನ್ನಾಗಿ ಊಟ ಮಾಡಿ ಇವಾಗ ಮತ್ತೆ ಆಟ ಆಡ್ತಾ ಇದ್ದಾರೆ, ಮಕ್ಕಳು ಆಡ್ತಾ ಇದ್ದಾರೆ. ಪಾಪು ಮಲ್ಕೊಂಡ್ಬಿಟ್ಟಿದ್ಲು. ಸಾಮಾನ್ಯ ನೋಡಿ ಒಂದು ಸೈಕಲ್ ಇದೆ ಅದು ಇದು ಅಂತೆಲ್ಲ ತೋರಿಸ್ತಾ ಇದ್ದ. ಆ್ಯಂಡ್ ಇನ್ನು ಹೊರಡಬೇಕು ನಾವು, ಆಲ್ಮೋಸ್ಟ್ 3-4 ಓ ಕ್ಲಾಕ್ ಹಂಗೆ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ಪಾಪು ಕೂಡ ಎದ್ದಿದ್ಲು. ಸೊ ಅವಳು ನೋಡಿ ಚೇರಲ್ಲಿ ಕೂತ್ಕೊಂಡು ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ. ಚೆನ್ನಾಗಿ ಅದು ಅಲ್ಲಾಡ್ತಾ ಇರುತ್ತೆ ಅಲ್ವಾ, ಸೊ ಅದು ಅವಳಿಗೆ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾಳೆ ಅಂತ.
ಹಾಗೆಯೇ ಅಕ್ಕ ಹೊರಡೋಕ್ಕಿಂತ ಮುಂಚೆ ಇಲ್ಲಿ ಕಾಫಿ, ಟೀ ಅದೆಲ್ಲನೂ ರೆಡಿ ಮಾಡಿದ್ಲು. ಸೊ ಅದನ್ನೆಲ್ಲ ತಿಂದು ಇವಾಗ ಹೊರಡಬೇಕು ಇನ್ನು. ಆ್ಯಂಡ್ ಎಷ್ಟು ಬೇಗ ಟೈಮ್ ಹೋಗಿದೆ ಗೊತ್ತಾಗಿಲ್ಲ ಅಂತಲೇ ಹೇಳ್ಬೋದು. ಮಕ್ಳ ಸಾಮಾನ್ಯ ಅಂತೂ ಫುಲ್ ಬೇಜಾರು ಮಾಡ್ಕೊಂಡಿದ್ದ ನಾವು ಹೊರಡ್ಬೇಕಂದ್ರೆ.
ಅದೇ ನೋಡಿದ್ರೆ ಕಲರ್ ನೋಡಿ ಹೇಗಾಯಿತು. ಇದಕ್ಕೆ ಪೂಜೆ ಇದೆ, ಮಣ್ಣಿನ ಪೂಜೆ, ಹೂವೆಲ್ಲ ಬಿಚ್ಚಿ.
ಸಾಮಾನ್ಯವಾಗಿ ಒಂದು ಆಸೆ ಆಗ್ತಾ ಇತ್ತು, ತಂಗಿನ ಒಂದ್ಸರಿ ಸೈಕಲಲ್ಲಿ ಕೂರಿಸ್ಬೇಕು ಅಂತ ಹೇಳ್ತಾ ಇದ್ದ ಅವನು. ಆವಾಗಲೇ ಊಟ ಮಾಡಬೇಕಾದ್ರೇ ಹೇಳ್ದ, ಬಿಸಿಲಿದೆಯಲ್ಲ ಆಮೇಲೆ ಕೂರಿಸೋಣ ಅಂತ ಅಂದ್ಬಿಟ್ಟು ಹೇಳಿದ್ವಿ. ಸೊ ಇವಾಗಂತೂ ನಾವು ಹೊರಡ್ಬೇಕಾದ್ರಂತೂ ಅವನಿಗಂತೂ ತಂಗಿನ ಒಂದ್ಸರಿ ಸೈಕಲಲ್ಲಿ ಕೂರಿಸ್ಬಿಟ್ಟು ನಾನು ತಳ್ತೀನಿ ಅನ್ನೋದೊಂದು ಜೋರು ಹೇಳ್ತಾ ಇದ್ದ, ಸುಮಾರು ಸಲ ಹೇಳ್ತಾ ಇದ್ದ. ಸೊ ಹಂಗೆ ಅವಳನ್ನು ಇವಾಗ ಕೂರಿಸಿದ್ದೀವಿ. ಸೊ ಅವಳು ಸ್ವಲ್ಪ ಫಸ್ಟ್ ಟೈಮ್ ಒಂಥರ ಭಯಪಟ್ಟಂಗೆ ಮಾಡಿದ್ಲು, ಆಮೇಲೆ ಓಕೆ ಕರೆಕ್ಟಾಗಿ ಹಿಡ್ಕೊಂಡು ಕೂತ್ಕೊಂಡು, ಬೆಲ್ಟೆಲ್ಲ ಇರುತ್ತಲ್ವ, ಸೊ ಇವಾಗ ಅಷ್ಟೊಂದೇನು ಇದೆಲ್ಲ ಕೂತ್ಕೊಳ್ತಾಳಲ್ಲ ಆರಾಮ್ಸೆ. ಸೊ ಹಂಗಾಗಿ ಪರವಾಗಿಲ್ಲ. ಇವಾಗ ಎಷ್ಟೊಂದು ಚೆನ್ನಾಗಿರೋ ಸೈಕಲ್ಸ್ ಎಲ್ಲ ಬರ್ತಾ ಇದೆಯಪ್ಪ ಮಕ್ಳಿಗಂತೂ, ತುಂಬಾ ಚೆನ್ನಾಗಿರೋದೆಲ್ಲ ಸಿಗತ್ತೆ. ನೋಡ್ಬೋದು, ಅವನು ಆಟ ಆಡಿ ಅದಕ್ಕೆ ಮಣ್ಣು ಕಲ್ಲು ಎಲ್ಲ ತುಂಬಿಸ್ಕೊಂಡು ತಗೊಂಡೋಗ್ತಾನಂತೆ ಆ ಕಡೆ ಈ ಕಡೆ ಎಲ್ಲನೂ ಓಡಾಡ್ಕೊಂಡು ಅವನೊಂದು ಆಟ ಆಡ್ತಾ ಇರ್ತಾನೆ ಆ ಥರ ಎಲ್ಲ. ಆ್ಯಂಡ್ ಇಲ್ಲಿ ನೋಡಿ, ಇವಳು ಸೈಕಲಲ್ಲಿ ಕೂತಿರೋದು ಫಸ್ಟ್ ಟೈಮು, ಬಟ್ ಚೆನ್ನಾಗಿ ಕುತ್ಕೊಂಡ್ಲು ಸುಮ್ಮನೆ, ಖುಷಿ ಆಯಿತು. ಸಾಮಾನ್ಯ ಅಂತೂ ನಾನೇ ತಳ್ತೀನಿ ನಾನೇ ತಳ್ತೀನಿ ಅಂತ ನೋಡಿ ಚಪ್ಪಲ್ ಹಾಕ್ಕೊಂಡು ಬಂದ, ಆವಾಗಲೇ ಚಪ್ಪಲ್ ಇರಲಿಲ್ಲ ಅವನ ಕಾಲಲ್ಲಿ. ಸೊ ಹಂಗಾಗಿ ಇವಾಗ ಅದನ್ನೆಲ್ಲ ಅಡ್ಜಸ್ಟ್ ಮಾಡಿಬಿಟ್ಟು ಅವನ ಹತ್ರ ತಳ್ತೀನಿ ಅಂತ. ಆ್ಯಂಡ್ ಅವನು ಯಾವತ್ತೂ ಈ ಥರ ತಳ್ಳಲಿಲ್ಲ ನೋಡಿ, ತಳ್ಳಿ ಅವ್ನಿಗೆ ಗೊತ್ತಿಲ್ಲ ಈ ಥರ ಸೈಕಲನ್ನು, because ಅವನೇ ಯೂಶ್ವಲಿ ಕೂತ್ಕೊಳ್ತಾನಲ್ವ, ಹಾಗಾಗಿ ಅವನಿಗೊಂದು ಹೊಸ ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂತಂದ್ಬಿಟ್ಟು ನಾನೇ ತಳ್ತೀನಿ ಅಂತ ಹೇಳ್ತಾ ಇದ್ದ ಅಲ್ವಾ. ಸೊ ಅದಕ್ಕೆ ಅವನ ಹೈಟಿಗೆಲ್ಲ ಅಡ್ಜಸ್ಟ್ ಮಾಡಿಬಿಟ್ಟು ಕೂರಿಸಿದ್ದೀವಿ ಅವನಿಗೆ. ನೋಡಿ ಇಲ್ಲಿ ಹೆಂಗೆ ಅಣ್ಣ ಮತ್ತು ತಂಗಿ, ತುಂಬಾ ಖುಷಿ ಆಯಿತು ನನಗಂತೂ. ಈ ಮೂಮೆಂಟ್ ತುಂಬಾ ಸ್ಪೆಷಲ್ ಅಂತ ಅನ್ನಿಸ್ತು. ಈ ಥರ ಈ ಪ್ರೀತಿ ಯಾವಾಗಲೂ ಇರಲಿ. ಆ್ಯಂಡ್ ಎಲ್ಲರೂ ಇಬ್ರಿಗೂ ಆಶೀರ್ವಾದ ಮಾಡಿ, ಓಕೆನಾ, ಪುಟ್ಟಾಣಿಗಳಿಬ್ರು. ಸೊ ತುಂಬಾ ಖುಷಿ ಆಯಿತು ನನಗಂತೂ. ಫುಲ್ ಡೇ ತುಂಬ ಎಂಜಾಯ್ ಮಾಡಿದ್ವಿ, ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಎಸ್, ಇನ್ನು ವಾಪಸ್ ಮನೆಗೆ ಹೊರಡಬೇಕು. ಸಾಮಾನ್ಯವಂತೂ ನಮಗಂತೂ ಬಾಯ್ ಹೇಳೋದಕ್ಕೇ ರೆಡಿ ಇಲ್ಲ. ಆಮೇಲೆ ಹೆಂಗೋ ಅವನನ್ನು ಸ್ವಲ್ಪ ಸಮಾಧಾನ ಮಾಡಿ ನಾವು ಕಾರಲ್ಲಿ ಹೋಗ್ತೀವಿ, ನೀನು ಸೈಕಲಲ್ಲಿ ಆಟ ಆಡ್ತಾ ಇರು ಸ್ವಲ್ಪ ಹೊತ್ತು, ಆಮೇಲೆ ನಾಳೆ ಬರ್ತೀವಿ ಹಂಗೇನೋ ಕತೆ ಹೇಳ್ಬಿಟ್ಟು ಇವಾಗ ಮೆಲ್ಲ ಸ್ವಲ್ಪ ನೋಡಿ ಬಾಯಿನೇ ಟಾಟಾ ಮಾಡು ಅಂತಂದರೆ ಟಾಟಾ ಮಾಡ್ತಾ ಇಲ್ಲ ಹುಡುಗ, ಫುಲ್ ಬೇಜಾರಾಗ್ಬಿಟ್ಟಿದೆ ಅವನಿಗೆ. ಸುಮ್ಮನೆ ಇದ್ದಾನೆ ನೋಡ್ಬೋದು, ಇನ್ನು ಬೇಜಾರಾದಂಗೆ ಹಂಗೆ ಸುಮ್ಮನೆ ಇರ್ತಾನೆ, ಒಂದು ಸ್ವಲ್ಪನೂ ಮಾತು ಕೂಡ ಆಡೋದಿಲ್ಲ. ಆ್ಯಂಡ್ ನಾವು ರೀಚ್ ಆಗುವಷ್ಟರಲ್ಲಿ ಆಲ್ಮೋಸ್ಟ್ ನೈಟ್ ಆಗಿತ್ತು, 7:30 ಹಂಗೇನೋ ಆಗಿತ್ತು ಅನಿಸುತ್ತೆ. ಸೊ ನೆಕ್ಸ್ಟ್ ಡೇ ಮತ್ತೆ ನಾನು ಇವಾಗ ವ್ಲಾಗ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಬೆಳಗ್ಗೆ ಇವಾಗ ನಾನು ಆ ದಿನಕ್ಕೆ ಎಷ್ಟು ಫ್ರೂಟ್ಸ್ ಬೇಕು ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊತೀನಿ. ಯೂಶ್ವಲಿ ದ್ರಾಕ್ಷಿ ಎಲ್ಲ ಆದರೆ ಬೆಳಗ್ಗೆನೇ ಕ್ಲೀನ್ ಮಾಡಿ ಇಟ್ಟಿಟ್ಕೊಂಡ್ರೆ ಆಮೇಲೆ ಪಾಪುಗೆ ಬೇಕಾದಾಗ ಕೊಡ್ಬೋದು, ಇಲ್ಲ ನಮಗೇನೆ ಬೇಕು ಅಂತಂದಾಗ ಈಸಿಯಾಗಿ ತಿನ್ಬೋದು ಅಂತಂದ್ಬಿಟ್ಟು ಸೊ ಫ್ರಿಜ್ಜಲ್ಲೇ ಎತ್ತಿಟ್ಕೊತೀನಿ. ಆಮೇಲೆ ಸ್ವಲ್ಪ ಅದು ಕೋಲ್ಡೆಲ್ಲ
ಹೋದ್ಮೇಲೆ ಮತ್ತೆ ಪಾಪುಗೆ ತಿನ್ನಿಸ್ಬೋದು ಅಂತ. ಸೊ ಚೆನ್ನಾಗಿ ಅದನ್ನು ಉಪ್ಪು ಇಲ್ಲ ಸೋಡಾ ಪುಡಿ ಏನಾದರೂ ಹಾಕ್ಬಿಟ್ಟು ವಾಶ್ ಮಾಡಿ ಎತ್ತಿಟ್ಕೊತೀನಿ. ಸೊ ಈ ಥರ ಈಗ ಇವಾಗ ಚೆನ್ನಾಗಿ ಬರ್ತಾ ಇದೆ ದ್ರಾಕ್ಷಿ ಹಣ್ಣೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ಸ್ವೀಟ್ ಆಗಿರುತ್ತೆ ಸ್ವಲ್ಪ. ಈ ಥರ ಎಲ್ಲೋ ಕಲರ್ ಆಗಿರೋ ದ್ರಾಕ್ಷಿ ತುಂಬಾ ಸ್ವೀಟ್ ಆಗಿರುತ್ತೆ. ಆ್ಯಂಡ್ ಎರಡೂ ಕಲರ್ದು ಸ್ವಲ್ಪ ಸ್ವಲ್ಪ ತೊಳೆದು ಇಟ್ಕೊಳ್ಳೋಣ ಅಂತ. ಎಲ್ಲನೂ ಒಟ್ಟಿಗೆ ತೊಳೆದಿಟ್ರು ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ನನಗೆ ಎಷ್ಟು ಬೇಕು ಆ ದಿನಕ್ಕೆ ಅಷ್ಟೊಂದು ಸ್ವಲ್ಪ ತೊಳೆದಿಟ್ಕೊತೀನಿ ನಾನು. ಎಲ್ಲನೂ ಕ್ಲೀನ್ ಮಾಡಿ ಎತ್ತಿಟ್ಕೋಬೇಕು. ಒಂದು 3-4 ಸಲ ತೊಳೆದು ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಹಂಗೆ ನೆನೆ ಹಾಕ್ಬಿಡ್ತೀನಿ. ತುಂಬಾ ಸ್ಪ್ರೇ ಎಲ್ಲ ಮಾಡಿರ್ತಾರೆ ನೋಡಿ, ಬೆಳ್ಳಗಾಗಿರುತ್ತೆ ದ್ರಾಕ್ಷಿ ಎಲ್ಲನೂ. ಸೊ ಅದನ್ನೆಲ್ಲ ಚೆನ್ನಾಗಿ ಸೋಡಾ ಪುಡಿನೋ ಇಲ್ಲ ಕಲ್ಲುಪ್ಪು ಆ ಥರದ್ದು ಏನಾದರೂ ಹಾಕ್ಬಿಟ್ಟು ವಾಶ್ ಮಾಡಿದ್ರೆ ಚೆನ್ನಾಗಿ ಸ್ವಲ್ಪ ಕ್ಲೀನ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಅದೇ ಥರನೇ ಫಾಲೋ ಮಾಡ್ತೀನಿ. ಆ್ಯಂಡ್ ಇವಾಗ ಬೇರೆ ಪಾತ್ರೆಗೆ ಎತ್ತಿಟ್ಕೊಂಡು ತೆಗ್ದಿಡಬೇಕು. ಫ್ರೆಂಡ್ಸ್, ಹಾಗೆಯೇ ನೀವು ಸುಮಾರಷ್ಟು ಕ್ವೆಶನ್ಸನ್ನೆಲ್ಲ ಕೇಳ್ತಾ ಇರ್ತೀರ. ಸೊ ಅದಕ್ಕೆ ನಾನು ಆದಷ್ಟು ವೀಡಿಯೋದಲ್ಲೇ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಕೆಲವೊಂದೆಲ್ಲ ವ್ಲಾಗ್ ಮಾಡಿ ಅದು ಅಂತಲೂ ಹೇಳಿದ್ದೀರಾ. ಸೊ ನನ್ನ ಡೈಲಿ ರುಟೀನ್ ವ್ಲಾಗನ್ನು ಶೇರ್ ಮಾಡಿ, ಫುಲ್ ಡೇ ಥರ ಇರುತ್ತೆ ಅಂತಲೂ ಶೇರ್ ಮಾಡಿ ಅಂತ ಹೇಳ್ತಾ ಇದ್ರಿ. ಸೊ ಅದನ್ನು ಕೂಡ ಶೇರ್ ಮಾಡ್ತೀನಿ, ನೋಡೋಣ ನೆಕ್ಸ್ಟ್ ವ್ಲಾಗಲ್ಲೋ ಇಲ್ಲ ನೆಕ್ಸ್ಟ್ ವೀಡಿಯೋಸಲ್ಲೆಲ್ಲ ಶೇರ್ ಮಾಡ್ತೀನಿ, ಓಕೆನಾ?
ನೋಡಿ, ಅಷ್ಟರಲ್ಲಿ ನಮ್ಮ ಪಾಪು ಎದ್ಬಿಟ್ಟಿದ್ದಾಳೆ. ಸೊ ಅವಳಪ್ಪ ವಾಕರಲ್ಲಿ ಕೂರಿಸ್ಬಿಟ್ಟಿದ್ದಾರೆ ನೋಡಿ. ಟ್ರೈಪಾಡ್ ಬೇಕಂತ ಇವಳಿಗೆ. ಏ ಕಾಲು ಏನಾಗ್ತಮ್ಮಂಗೆ ಅಂತ ನೋಡಿ ಬಟ್ಟೆ ಹಿಡಿದು ಇಳ್ತಾ ಇದ್ದಾಳೆ.
ಎಂಥದು? ಹಾಂ, ಕರ್ಕೊಳ್ತೆ ಕರ್ಕೊಳ್ತೆ. ಟ್ರೈಪಾಡ್ ಬೇಕಾ ನಿನಗೆ?
ಫ್ರೆಂಡ್ಸ್, ಹಾಗೆಯೇ ಇವಾಗ ಮತ್ತೆ ಈವ್ನಿಂಗ್ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಸಂಜೆ ಟೀ ಟೈಮ್ ಸ್ನ್ಯಾಕ್ಗೆ ಅಂತ ಇವತ್ತು ನಾನು ಗೋಬಿ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಬಿಸಿನೀರು ಕಾಯಿಸ್ತಾ ಇದ್ದೀನಿ. ಆ್ಯಂಡ್ ಅದಕ್ಕೆ ಸ್ವಲ್ಪ ಗೋಬಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಅದನ್ನು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಚೆನ್ನಾಗಿ ಅದು ಸ್ವಲ್ಪ ಬೇಯತ್ತೆ ಕೂಡ. ಆ್ಯಂಡ್ ಅದರಲ್ಲಿ ಏನಾದರೂ ಕೆಮಿಕಲ್ಸ್ ಎಲ್ಲ ಇದ್ದರೆ ಅದು ಹೋಗುತ್ತೆ, ಕ್ಲೀನ್ ಆಗುತ್ತೆ ಅಂತ ಆ ಥರ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ನೀರಲ್ಲಿ ಹಾಕ್ಬಿಟ್ಟು ಹಂಗೇ ತೆಗ್ದಿಲ್ಲ ನಾನು, ಸ್ವಲ್ಪ ಒಂದು ಕುದಿ ಬರೋ ತನಕ ಚೆನ್ನಾಗಿ ಅದನ್ನು ಕ್ಲೀನಾಗಿ ಕುಕ್ ಮಾಡ್ಕೊಂಡಿದ್ದೀನಿ. ಸೊ that ಅದು ಎಣ್ಣೆನೆಲ್ಲ ಹಾಕಿ ಹುರಿದಾಗ ಸಾಫ್ಟಾಗಿ ಚೆನ್ನಾಗಿರುತ್ತೆ ಅಂತ. ಇವಾಗ ನಾನು ಅದೇ ಬೆಳ್ಳುಳ್ಳಿಯನ್ನು ಜಜ್ಕೊಂಡು ಇಟ್ಕೊಂಡಿದ್ದೆ ಅಲ್ಲ, ಅದಕ್ಕೇ ಒಂದು 3 ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ 2 ಸ್ಪೂನಷ್ಟು ಮೈದಾ, ದೊಡ್ಡ ಸ್ಪೂನಲ್ಲಿ 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಜೊತೆಗೆ ಚಿಲ್ಲಿ ಪೌಡರ್, ನಿಮ್ಮ ಖಾರಕ್ಕೆ ಹೆಂಗೆ ಬೇಕು ಹಂಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು 1 ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಸೊ ಸ್ಪೈಸಿ ಆಗಿದ್ದರೆ ಚೆನ್ನಾಗಿರುತ್ತೆ. ತುಂಬ ಕ್ವಾಂಟಿಟಿನಲ್ಲಿ ಮಾಡ್ತಿದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಆ್ಯಂಡ್ ಅದು ಅರ್ಧ ಆಗುವಷ್ಟು ಲೆಮನ್ ಹಾಕಿದ್ದೀನಿ. ಸೊ ಲೆಮನ್ ಜ್ಯೂಸನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ಇನ್ನೂ ಸ್ವಲ್ಪ ಕಾರ್ನ್ಫ್ಲೋರ್ ಹಿಡಿಸ್ತು ನನಗೆ, ಒಂದು ಸ್ವಲ್ಪ ಜಾಸ್ತಿನೇ ಹಿಡಿಸ್ತು. ಸೊ ನಿಮಗೆ ಬೇಕಂದರೆ ನೋಡಿಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ತೆಳು ಅನ್ಸಿದ್ರೆ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಸೊ ನಾವು ಇದಕ್ಕೆ ಚಿರೋಟಿ ರವೆನೂ ಕೂಡ ಇನ್ನೂ ಆ್ಯಡ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಆಮೇಲೆ ನೋಡಿಕೊಂಡು ಬೇಕಂದರೆ ಮಿಕ್ಸ್ ಮಾಡ್ಕೊಳ್ಬೋದು. ಸೊ ನಾನಿಷ್ಟು ಮಾಡಿರೋ ಹಿಟ್ಟು ಕರೆಕ್ಟಾಗಿತ್ತು. ಅದಕ್ಕೆ ನೋಡಿ ಎಲ್ಲನೂ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೇನೆ ಸ್ವಲ್ಪ ಕಾರ್ನ್ಫ್ಲೋರು ಮತ್ತು ಒಂದು ಸ್ವಲ್ಪ ರವೆನ ಸೇರಿಸ್ಕೊಂಡಿದ್ದೀನಿ. ರವೆ ಇದು ನೀವು ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಚಿರೋಟಿ ರವೆ ಚಿಕ್ಕದಾಗಿರುತ್ತಲ್ಲ, ಆ ರವೆನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನೋಡ್ಬೋದು, ಒಂದು ಹ್ಯಾಂಡ್ಫುಲ್ ಆಗುವಷ್ಟು ನಾನು ರವೆನ ಹಾಕಿದ್ದೀನಿ. ಸೊ
ಮತ್ತು ನಿಮಗೆ ಬೇಕು ಅಂತಂದರೆ ಕಾರ್ನ್ಫ್ಲೋರನ್ನು ಸೇರಿಸ್ಕೊಂಡ್ರೆ ಸಾಕು, ಓಕೆನಾ? ಸೊ ಈ ಥರ ಕ್ರಿಸ್ಪಿಯಾಗಿ ಬರುತ್ತೆ ರವೆ ಹಾಕ್ಕೊಳ್ಳೋದ್ರಿಂದ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ಮಿನಿಟ್ಸ್ ಹಾಗೇ ಬಿಟ್ಬಿಡಿ. ಅಷ್ಟರಲ್ಲಿ ನಾನು ಎಣ್ಣೆ ಕಾಯೋದಕ್ಕೂ ಕೂಡ ಇಡ್ತೀನಿ, ಸೊ that ಇದೊಂದು ಸ್ವಲ್ಪ ಮ್ಯಾರಿನೇಟ್ ಆದಂಗೆ ಆಗತ್ತೆ ಅವಾಗ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನೋಡಿ ಎಣ್ಣೆ ಕೂಡ ಬಿಸಿ ಆಗಿದೆ. ಸೊ ಒಂದು 10 ನಿಮಿಷ ಅದನ್ನ ಹಂಗೆ ನೆನೆದ್ರೆ ಚೆನ್ನಾಗಿರುತ್ತೆ. ಇವಾಗ ಎಣ್ಣೆಗೆ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಎಣ್ಣೆ ಕೂಡ ಕಾದಿತ್ತು. ಸೊ ಇವಾಗೆಲ್ಲಾನು ಒಂದೊಂದೇ ಬಿಡಿ ಬಿಡಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂಥರ ಚೆನ್ನಾಗಿರುತ್ತೆ ಟೀ ಟೈಮಲ್ಲಿ. ಆ್ಯಂಡ್ ಗೋಬಿ ಮಂಚೂರಿ ಮಾಡ್ತೀವಲ್ಲ, ಸೊ ಅದೇ ಥರ ರವೆ ಏನೂ ಹಾಕೋದಿಲ್ಲ ಗೋಬಿ ಮಂಚೂರಿಗೆ ನಾವು. ಬಟ್ ಇದಕ್ಕೆ ಸ್ವಲ್ಪ ರವೆ ಹಾಕ್ಕೊಂಡಿದ್ದೀನಿ ನಾನು, ಚೆನ್ನಾಗಿರುತ್ತೆ ಅಂತ ಕ್ರಿಸ್ಪಿಯಾಗಿ ಹಾಗೇನೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸಾಸ್ ಜೊತೆಗೆಲ್ಲ ಹಾಕ್ಕೊಂಡು ತಿನ್ಬೋದು ನೀವು. ಸೊ ನಿಮಗೆ ಬೇಕಂದರೆ ಇದನ್ನೇ ಗೋಬಿ ಮಂಚೂರಿ ಥರ ನೀವು ಸಾಸ್ ಎಲ್ಲ ಹಾಕ್ಬಿಟ್ಟು ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡ್ಕೋಬೋದು, ಚೆನ್ನಾಗಿರುತ್ತೆ, ಓಕೆನಾ? ಸೊ ಇವಾಗ ಇದನ್ನು ನೀಟಾಗಿ ಡೀಪ್ ಫ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ನೋಡ್ಬೋದು ಗೋಲ್ಡನ್ ಕಲರ್ ಬಂದಾಗ ಇದನ್ನು ತೆಗೆದುಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. ನಿಮಗಿದು ತುಂಬ ಹೊತ್ತು ಕ್ರಿಸ್ಪಿಯಾಗಿ ಹಾಗೇ ಇರುತ್ತೆ, ರವೆ ಹಾಕ್ತೀವಲ್ಲ, ಸೊ ಅದರಿಂದ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ. ಸೊ ಸಾಸ್ ಜೊತೆಗೆಲ್ಲ ತಿನ್ನೋದಕ್ಕಂತೂ ಟೀ ಟೈಮ್ಗೆ ಸೂಪರ್ ಆಗಿರುತ್ತೆ. ಇಷ್ಟು ಕಲರ್ ಬಂದರೆ ಸಾಕು, ಜಾಸ್ತಿ ಏನು ಕಪ್ಪಗಾಗೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಒಳಗಡೆ ಕೂಡ ಬಂದಿರುತ್ತಲ್ಲ, ಸೊ ಹಾಗಾಗಿ ಮೇಲೆಗಡೆ ಒಂದು ಚೆನ್ನಾಗಿ ಬಂದರೆ ಸಾಕು. ಸೊ ಇವಾಗೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ನೋಡ್ಬೋದು ನೀವು ತುಂಬಾ ಕಲರ್ಫುಲ್ಲಾಗಿ ಬಂದಿದೆ. ನಾನು ಏನು ಕಲರನ್ನು ಹಾಕಿಲ್ಲ, ಫುಡ್ ಕಲರ್ ಎಲ್ಲ ಏನೂ, ಬಟ್ ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ ಆಗಿ ಬಂದಿದೆ ಅಂತ. ಸೊ ಕ್ರಿಸ್ಪಿಯಾಗಿ ಸೂಪರ್ ಆಗಿತ್ತು. ಬಿಸಿ ಬಿಸಿ ತಿನ್ನೋದಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ಸೊ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ವ, ಅದೊಂದು ಚೆನ್ನಾಗಿ ಫ್ಲೇವರ್ ಕೊಡತ್ತೆ ನಿಮಗೆ. ಟ್ರೈ ಮಾಡಿ ನೋಡಿ ನೀವು, ಓಕೆನಾ? ಸೊ ಈ ವ್ಲಾಗನ್ನು ನಾನು ಈ ಟೀ ಟೈಮ್ ಸ್ನ್ಯಾಕ್ ರೆಸಿಪಿಯೊಂದಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸನ್ನು ನೋಡಿ. ಪಾಪು ನೋಡಿ ಇಲ್ಲಿ ಆಟ ಆಡ್ತಾ ಇದ್ದಾಳೆ.
ಮೆಲ್ಲಂಗೆ ಹೋಗು.
ಸೊ ತಾತ ಅಜ್ಜಿ ಎಲ್ಲರೂ ಅಲ್ಲೇ ಇದ್ದರು. ಸೊ ಅವರನ್ನೆಲ್ಲ ನೋಡಿಕೊಂಡು ವಾಕರಲ್ಲಿ ಆ ಕಡೆ ಈ ಕಡೆ ಹೋಗೋದು. ಇವಾಗ ಒಂದು ಒಳ್ಳೆ ಆಟ ಅವಳಿಗೆ. ಬೆಕ್ಕಿನ ಮರಿ ಬೇರೆ ಇತ್ತು ಅಲ್ವಾ, ಸೊ ಅದನ್ನೆಲ್ಲ ಹಿಡಿಯೋದಕ್ಕೆಲ್ಲ ಹೋಗ್ತಾಳೆ. ವಾಕರಲ್ಲಿ ಕೂರಿಸಿದ್ರೆ ತುಂಬಾ ಖುಷಿ ಪಡ್ತಾಳೆ ಮಾತ್ರ. ವಾಕರಲ್ಲಿ ಹೋಗೋದನ್ನು ಎಂಜಾಯ್ ಮಾಡ್ತಾಳೆ ಅವಳು ಇವಾಗ. ಸೊ ಎಸ್, ಈ ವ್ಲಾಗ್ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.
ಬರ್ತೇನೆ.